ನಮಸ್ಕಾರ ಗೆಳೆಯರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು May ಮೂರರ ಪ್ರಚಲಿತ ಘಟನೆಗಳನ್ನು ಕಾಣೋಣ. ಪ್ರತಿ ದಿವಸಲೂ ಕೂಡ ಇಂತಹ ಪ್ರಚಲಿತ ಘಟನೆಗಳಿಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹೊಸ ವಿಡಿಯೋ, ಒಂದು ಯಾವುದೇ ವಿಡಿಯೋ ಬಂದರೂ ಕೂಡ ನಿಮಗೆ ಅದು ತಾನೇ ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಸೊ ಇದರಿಂದ ನೀವು ಪ್ರಚಲಿತ ಘಟನೆಗಳಾಗಿರ್ಬೋದು, ಬೇರೆ ವಿಷಯಗಳ ಪ್ರಮುಖ ವಿಡಿಯೋಗಳನ್ನು ಕೂಡ ನೀವು ಇಲ್ಲಿ ಕಾಣಬಹುದಾಗಿರ್ತದೆ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಭಾರತದ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದರೆ ಜಿ ಡಿ ಪಿ ಈ ವರ್ಷ ಶೇಕಡ ಡ್ಯಾಶ್ ರಷ್ಟಾಗುವ ನಿರೀಕ್ಷೆ ಇದೆ ಎಂದು ವಿಶ್ವಸಂಸ್ಥೆ ವರದಿ ಹೇಳಿದೆ. ಆಪ್ಷನ್ಗಳನ್ನು ನೋಡೋಣ. Option A seven point three, B seven point four, C seven point one, D seven point zero. So ಇಲ್ಲಿ ಸರಿಯಾದ ಉತ್ತರ option C seven point one ಆಗಿದೆ. ಭಾರತದ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದರೆ ಜಿ ಡಿ ಪಿ ಈ ವರ್ಷ ಶೇಕಡ ಏಳು ಪಾಯಿಂಟ್ ಒಂದರಷ್ಟಾಗುವ ನಿರೀಕ್ಷೆ ಇದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಏಳು ಪಾಯಿಂಟ್ ಐದರ ಗಡಿ ಸಮೀಪಿಸಲಿದೆ ಎಂದು ವಿಶ್ವಸಂಸ್ಥೆ ವರದಿ ತಿಳಿಸಿದೆ. ಇದೇ ವೇಳೆಗೆ ಸರ್ಕಾರಿ ರಂಗದ ಬ್ಯಾಂಕ್ಗಳಲ್ಲಿ ಕೆಟ್ಟ ಸಾಲಗಳ ಪ್ರಮಾಣ ಹೆಚ್ಚುವುದರಿಂದ ಆಗುವ ತೊಂದರೆಗಳು ಅಧಿಕಗೊಳ್ಳುವ ಅಪಾಯವೂ ಇದೆ ಎಂದು ವರದಿ ಎಚ್ಚರಿಸಿದೆ. ಏಷ್ಯಾ ಮತ್ತು ಪೆಸಿಫಿಕ್ಗೆ ಸಂಬಂಧಿಸಿದ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಆಯೋಗವು the Economic and Social Survey of Asia and Pacific two thousand seventeen ವಾರ್ಷಿಕ ವರದಿಯನ್ನು ಸೋಮವಾರ ಬಿಡುಗಡೆ ಮಾಡಿದೆ. ನೋಟು ಅಮಾನ್ಯೀಕರಣದ ಬಳಿಕ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆಯಾಗಿರುವುದು ಮತ್ತು ಸಾರ್ವಜನಿಕ ಬಳಕೆ ಹಾಗೂ ಮೂಲ ಸೌಕರ್ಯ ವೆಚ್ಚ ಹೆಚ್ಚಿರುವ ಪರಿಣಾಮ ಭಾರತದಲ್ಲಿ ಆರ್ಥಿಕ ಪ್ರಗತಿ ಶೇಕಡ ಏಳು ಪಾಯಿಂಟ್ ಒಂದರಷ್ಟು ಸ್ಥಿರಗೊಳ್ಳಲಿದೆ ಎಂದು ವರದಿ ಹೇಳಿದೆ. ಹಣದುಬ್ಬರ ಎರಡ್ ಸಾವಿರದ ಹದಿನೇಳು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಶೇಕಡ ಐದು ಪಾಯಿಂಟ್ ಮೂರರಿಂದ ಶೇಕಡ ಐದು ಪಾಯಿಂಟ್ ಐದಕ್ಕೆ ತಲುಪಲಿದೆ. ಇದು ಅಧಿಕೃತ ಗುರಿ ಶೇಕಡ ನಾಲ್ಕು ಪಾಯಿಂಟ್ ಐದರಿಂದ ಶೇಕಡ ಐದಕ್ಕಿಂತ ಸ್ವಲ್ಪ ಹೆಚ್ಚು ಆಗಿರುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪ್ರತಿಷ್ಠಿತ ಮೇಡಮ್ ಟುಸ್ಸಾಡ್ಸ್ ಮ್ಯೂಸಿಯಂನಿಂದ ದೊಡ್ಡ ಗೌರವಕ್ಕೆ ಪಾತ್ರರಾದ ದಕ್ಷಿಣ ಭಾರತದ ಮೊದಲ ನಟ ಯಾರು? ಆಪ್ಷನ್ಗಳು ಈ ರೀತಿಯಾಗಿದ್ದಾವೆ. ಮೊದಲನೇ option super star Rajinikanth, option B Kamal Haasan, C Mohan Lal, D Tollywood ನಟ ಪ್ರಭಾಸ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಟಾಲಿವುಡ್ ನಟ ಪ್ರಭಾಸ್. ಬಾಹುಬಲಿ ಚಿತ್ರದ ಮೂಲಕ ಇಡೀ ವಿಶ್ವಕ್ಕೆ ಪರಿಚಿತರಾದ ಟಾಲಿವುಡ್ ನಟ ಪ್ರಭಾಸ್ ಇದೀಗ ಪ್ರತಿಷ್ಠಿತ ಮೇಡಮ್ ಟುಸಾಡ್ಸ್ ಮ್ಯೂಸಿಯಂನಿಂದ ದೊಡ್ಡ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಖ್ಯಾತನಾಮರ ಮೇಣದ ಪ್ರತಿಮೆ ಮೂಲಕ ವಿಶ್ವವಿಖ್ಯಾತಿ ಗಳಿಸಿರುವಂತಹ ಮೇಡಮ್ ಟುಸಾಡ್ಸ್ ಮ್ಯೂಸಿಯಂ ನಟ ಪ್ರಭಾಸ್ ಅವರನ್ನು ಗೌರವಿಸಿದ್ದು, ಬ್ಯಾಂಕಾಕ್ನಲ್ಲಿರುವ ತಮ್ಮ ಮ್ಯೂಸಿಯಂನಲ್ಲಿ ನಟ ಪ್ರಭಾಸ್ ಅವರ ಮೇಣದ ಪ್ರತಿಮೆಯನ್ನು ನಿರ್ಮಿಸಿದೆ. ಇತ್ತೀಚೆಗೆ ತೆರೆಕಂಡು ಭಾರತೀಯ ಚಿತ್ರರಂಗ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಚಲನಚಿತ್ರರಂಗ ಬಾಕ್ಸ್ ಆಫೀಸ್ನಲ್ಲಿ ಭಾರಿ ಸದ್ದು ಮಾಡುತ್ತಿರುವ ಬಾಹುಬಲಿ ಟೂ ಚಿತ್ರದಲ್ಲಿನ ಒಂದು ಅವತಾರವನ್ನು ಮೇಡಮ್ ಟುಸಾಡ್ಸ್ ಮ್ಯೂಸಿಯಂನಲ್ಲಿನ ಮೇಣದ ಪ್ರತಿಮೆಯಾಗಿ ರೂಪಿಸಿ ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಲಾಗಿದೆ.
ಇನ್ನು ನಟ ಪ್ರಭಾಸ್ ಈ ಗೌರವಕ್ಕೆ ಪಾತ್ರರಾದ ದಕ್ಷಿಣ ಭಾರತದ ಮೊದಲ ನಟ ದಕ್ಷಿಣ ಭಾರತದ ಮೊದಲ ನಟ ಎಂಬಂತಹ ಕೀರ್ತಿಗೆ ಭಾಜನರಾಗಿದ್ದಾರೆ. ಈ ಹಿಂದೆ ಬಾಲಿವುಡ್ನ ಹಲವು ಖ್ಯಾತನಾಮರು, ಕ್ರೀಡಾಲೋಕದ ದಿಗ್ಗಜರು ಮೇಡಮ್ ಟುಸಾಟ್ಸ್ನಿಂದ ಮೇಣದ ಪ್ರತಿಮೆ ಗೌರವಕ್ಕೆ ಪಾತ್ರರಾಗಿದ್ದರು. ಇದೀಗ ನಟ ಪ್ರಭಾಸ್ ಈ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಈ ಒಂದು ಮೇಡಮ್ ಟುಸಾಟ್ಸ್ ಮ್ಯೂಸಿಯಂನಲ್ಲಿ ನಾವು ಐಶ್ವರ್ಯ ರಾಯ್ ಆಗಿರ್ಬೋದು, ಅಮಿತಾಬ್ ಬಚ್ಚನ್ ಹಾಗೂ ಸಲ್ಮಾನ್ ಖಾನ್ರ ಒಂದು ಮೂರ್ತಿಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ಅದೇ ರೀತಿಯ ಸಚಿನ್ ತೆಂಡೂಲ್ಕರ್ ಅವರ ಒಂದು ಮೂರ್ತಿಯನ್ನು ಕೂಡ ನಾವು ಕಾಣಬಹುದಾಗಿದೆ. ಅಚ್ಚರಿ ಅಂದ್ರೆ ದಕ್ಷಿಣ ಭಾರತದ ಖ್ಯಾತ ನಟರಾದ ಸೂಪರ್ ಸ್ಟಾರ್ ರಜನಿಕಾಂತ್, ಕಮಲ್ ಹಾಸನ್, ಕೇರಳ ಚಿತ್ರರಂಗದ ಮೋಹನ್ ಲಾಲ್, ಮುಮ್ಮಟ್ಟಿರಂತಹ ದಿಗ್ಗಜ ನಟರಿಗೂ ಸಿಗದ ಅಪರೂಪದ ಈ ಗೌರವಕ್ಕೆ ನಟ ಪ್ರಭಾಸ್ ಪಾತ್ರರಾಗಿರುವುದು ಅಚ್ಚರಿ ತಂದಿದೆ. ಈ ಹಿಂದೆಯೇ ಬಾಹುಬಲಿ ನಿರ್ದೇಶಕ ರಾಜಮೌಳಿ ಟ್ವಿಟರ್ನಲ್ಲಿ ಈ ವಿಚಾರ ಬಹಿರಂಗಪಡಿಸಿದ್ದರಾದರೂ ಇದೀಗ ರಮೇಶ್ ಬಾಲಾ ಎಂಬ ಟ್ವಿಟರ್ ಖಾತೆದಾರರು ಪ್ರಭಾಸ್ ಮೇಣದ ಪ್ರತಿಮೆ ಅನಾವರಣಗೊಂಡ ವಿಚಾರವನ್ನು ಟ್ವೀಟ್ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಗತ್ತಿನ ಅತಿ ಎತ್ತರದ ರೈಲ್ವೆ ಸೇತುವೆ ನಿರ್ಮಾಣವಾಗಲಿದೆ. ಐಫೆಲ್ ಟವರ್ಗಿಂತ ಎತ್ತರದಲ್ಲಿ ಚೀನಾಬ್ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸುವ ಯೋಜನೆ ರೂಪುಗೊಂಡಿದೆ. ಎರಡ್ ಸಾವಿರದ ಹದಿನೆಂಟಕ್ಕೆ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲು ಯೋಜಿಸಲಾಗಿದೆ. ಈ ಮೇಲಿನ ಪ್ರಶ್ನೆಗಳಲ್ಲಿ ಯಾವುದು ಸರಿಯಾಗಿದ್ದಾವ? ಆಪ್ಷನ್ ಎ ಒಂದು ಮತ್ತು ಎರಡು ಸರಿ, ಆಪ್ಷನ್ ಬಿ ಎರಡು ಮತ್ತು ಮೂರು ಸರಿ, ಆಪ್ಷನ್ ಸಿ ಎರಡು ಮಾತ್ರ ಸರಿ, ಆಪ್ಷನ್ ಡಿ ಯಾವುದು ಸರಿಯಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮಾತ್ರ ಸರಿಯಾಗಿದೆ. ಆಪ್ಷನ್ ಎ ಒಂದು ಮತ್ತು ಎರಡು ಪಾಯಿಂಟ್ಗಳು ಕೂಡ ಏನಾಗಿದ್ದಾವ? ಸರಿಯಾಗಿದ್ದಾವ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಗತ್ತಿನ ಅತಿ ಎತ್ತರದ ರೈಲ್ವೆ ಸೇತುವೆಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಐಫೆಲ್ ಟವರ್ಗಿಂತ ಎತ್ತರದಲ್ಲಿ ಚಿನಾಬ್ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸುವಂತ ಯೋಜನೆಯೊಂದು ರೂಪುಗೊಂಡಿದೆ. ಐಫೆಲ್ ಟವರ್ ಮುನ್ನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರವಿದೆ. ಈ ಒಂದು ಸೇತುವೆ ಮೂವತ್ತೈದು ಮೀಟರ್ ಎತ್ತರವಿರಲಿದೆ ಎಂದು ಅಂದಾಜಿಸಲಾಗಿದ್ದು, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಈ ಒಂದು ರೈಲ್ವೆ ಸೇತುವೆ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳಲಿದೆ ಎಂದು ಯೋಜಿಸಲಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕರ್ನಾಟಕ ರಾಜ್ಯ ಸರ್ಕಾರದ ಎರಡ್ ಸಾವಿರದ ಹದಿನಾರನೇ ಸಾಲಿನ ಬಸವ ರಾಷ್ಟ್ರೀಯ ಪುರಸ್ಕಾರ ಯಾರಿಗೆ ಲಭಿಸಿದೆ? Option A doctor Channanna Valikar, B Shrimati Sindhutai Sapkal, C Shri N R Krishnamurthy, D Shrimati Lalitha Rachappa Patrot. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಮತಿ ಸಿಂಧುತಾಯಿ ಸಪ್ಕಾಳ್. ಕರ್ನಾಟಕ ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೀಡುವಂತಹ ಎರಡ್ ಸಾವಿರದ ಹದಿನಾರನೇ ಸಾಲಿನ ಬಸವ ರಾಷ್ಟ್ರೀಯ ಪುರಸ್ಕಾರವನ್ನು ಶ್ರೀಮತಿ ಸಿಂಧುತಾಯಿ ಸಪ್ಕಾಳ್ ಅವರಿಗೆ ಎರಡ್ ಸಾವಿರದ ಹದಿನೇಳನೇ May ಮೂರರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯನವರು ಪ್ರದಾನ ಮಾಡಿದರು. ಮುಂದಿನ ಪ್ರಶ್ನೆ, ಐದು, ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಂದ್ರೆ ಪಿಎಸಿ ಇಪ್ಪತ್ತೊಂದನೇ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರು ಯಾರಾಗಿದ್ದರು? ಅಂದ್ರೆ ಪಿಎಸಿಯ ಈ ಹಿಂದಿನ ಅಧ್ಯಕ್ಷರು ಯಾರಾಗಿದ್ದರು? Option A K V Kamath, B K V Thomas, C V K Thomson, D K V Rawat. ಇಲ್ಲಿ ಸರಿಯಾದ ಉತ್ತರ option B K V Thomas ಅಂತ ಹೇಳಿ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಪಿಎಸಿ ಇಪ್ಪತ್ತೊಂದನೇ ಅಧ್ಯಕ್ಷರಾಗಿ ನೇಮಕವಾಗಿದ್ದಾರೆ. ಈ ಹಿಂದೆ ಕೆ ವಿ ಥಾಮಸ್ ಅವರು ಈ ಒಂದು ಪಿಎಸಿಯ ಅಧ್ಯಕ್ಷರಾಗಿದ್ದರು. ಅವರ ಒಂದು ಅವಧಿ ಏಪ್ರಿಲ್ ಮೂವತ್ತಕ್ಕೆ ಕೊನೆಗೊಂಡಿದ್ದರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಆ ಒಂದು ಹುದ್ದೆಗೆ ನೇಮಕ ಮಾಡಲಾಗಿದೆ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಒಂದನೇದು, ಎರಡ್ ಸಾವಿರದ ಹದಿನೇಳರ ಸಾಲಿನ ಪ್ರತಿಷ್ಠಿತ ಅವ್ವಯಾರ್ ಪ್ರಶಸ್ತಿಯನ್ನು ಪಡೆದವರು ಪದ್ಮಾ ವೆಂಕಟರಾಮನ್. ಇವರು ಒಬ್ಬ ಸಾಹಿತಿಯಾಗಿದ್ದಾರೆ. ಮೂರನೇ ಪಾಯಿಂಟ್, ತಮಿಳುನಾಡು ಮುಖ್ಯಮಂತ್ರಿ ಕೆ ಪಳನಿಸ್ವಾಮಿ ಮಂಗಳವಾರ ಈ ಪ್ರಶಸ್ತಿಯನ್ನು ಅವರಿಗೆ ಪ್ರದಾನ ಮಾಡಿದರು. ನಾಲ್ಕನೇ ಪಾಯಿಂಟ್, ಪದ್ಮಾ ಅವರು ಮಾಜಿ ರಾಷ್ಟ್ರಪತಿ ಆರ್ ವೆಂಕಟರಾಮನ್ ಅವರ ಪುತ್ರಿಯಾಗಿದ್ದಾರೆ. ಇಲ್ಲಿ ಆಪ್ಷನ್ಗಳನ್ನು ನೋಡೋಣ. ಮೊದಲನೇ ಆಪ್ಷನ್ ಮೊದಲನೇದು ಮಾತ್ರ ಸರಿ, ಆಪ್ಷನ್ ಬಿ ಎರಡನೆಯದು ಮಾತ್ರ ಸರಿ, ಸಿ ಒಂದು ಎರಡು ಮತ್ತು ಮೂರು ಮಾತ್ರ ಸರಿ, ಆಪ್ಷನ್ ಡಿ ಒಂದು ಮೂರು ಮತ್ತು ನಾಲ್ಕು ಮಾತ್ರ ಸರಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಮೂರು ಮತ್ತು ನಾಲ್ಕು, ಈ ಮೂರು ಪಾಯಿಂಟ್ಗಳು ಸರಿಯಾಗಿದ್ದಾವ. ಸಾಮಾಜಿಕ ಕಾರ್ಯಕರ್ತೆಯಾಗಿರುವಂತಹ ಪದ್ಮಾ ವೆಂಕಟರಾಮನ್ ಅವರಿಗೆ ಎರಡ್ ಸಾವಿರದ ಹದಿನೇಳರ ಸಾಲಿನ ಪ್ರತಿಷ್ಠಿತ ಅವ್ವಯಾರ್ ಪ್ರಶಸ್ತಿಯನ್ನು ತಮಿಳುನಾಡು ಮುಖ್ಯಮಂತ್ರಿ ಕೆ ಪಳನಿಸ್ವಾಮಿ ಅವರು ಮಂಗಳವಾರ ಪ್ರದಾನ ಮಾಡಿದರು. ಪ್ರಶಸ್ತಿಯು ಒಂದು ಲಕ್ಷ ನಗದು ಮತ್ತು ಎಂಟು ಗ್ರಾಂ ಚಿನ್ನದ ಪದಕ ಒಳಗೊಂಡಿದೆ. ಪದ್ಮಾ ಅವರು ಮಾಜಿ ರಾಷ್ಟ್ರಪತಿ ಆರ್ ವೆಂಕಟರಾಮನ್ ಅವರ ಪುತ್ರಿಯಾಗಿದ್ದಾರೆ. ಇವರು ಕುಷ್ಠರೋಗಕ್ಕೆ ಒಳಗಾದ ಮಹಿಳೆಯರ ಕಲ್ಯಾಣ ಮತ್ತು ಪುನರ್ವಸತಿಗಾಗಿ ಮೂವತ್ತು ವರ್ಷಗಳಿಂದ ದುಡಿಯುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು. ಈ ಕೆಳಗಿನ ಯಾರನ್ನು ಕರ್ನಾಟಕ ರಾಜ್ಯ ಸರ್ಕಾರವು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡಲು ರಾಜ್ಯಪಾಲರಿಗೆ ಶಿಫಾರಸು ಮಾಡಿದೆ? Option A Mohan Kondajji, B C M Lingappa, C P R Ramesh, option D ಮೇಲಿನ ಎಲ್ಲರೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲರೂ. ಕರ್ನಾಟಕ ರಾಜ್ಯ ಸರ್ಕಾರವು ವಿಧಾನ ಪರಿಷತ್ತಿಗೆ Mohan Kondajji, C M Lingappa, P R Ramesh ರವರನ್ನು ನಾಮನಿರ್ದೇಶನ ಮಾಡಲು ರಾಜ್ಯಪಾಲರಿಗೆ ಶಿಫಾರಸು ಮಾಡಿದ್ದಾರೆ. ಕರ್ನಾಟಕದ ರಾಜ್ಯಪಾಲರು ಸಾಹಿತ್ಯ, ವಿಜ್ಞಾನ, ಕಲೆ, ಸಹಕಾರ ಚಳವಳಿ ಮತ್ತು ಸಮಾಜ ಸೇವೆಗಳಲ್ಲಿ ವಿಶೇಷ ಜ್ಞಾನವನ್ನು ಅಥವಾ ವ್ಯಾವಹಾರಿಕ ಜ್ಞಾನವನ್ನು ಪಡೆದ ಹನ್ನೊಂದು ಜನರನ್ನು ನಾಮನಿರ್ದೇಶನ ಮಾಡುವ ಅಧಿಕಾರವನ್ನು ಹೊಂದಿರುತ್ತಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು. ಯಾವ ಮಾದರಿಯ ಕ್ಷಿಪಣಿಯ ಪರೀಕ್ಷೆಯನ್ನು ಭಾರತೀಯ ಸೇನೆ ಬುಧವಾರ ಅಂದರೆ ಮೂರು ಐದು ಎರಡ್ ಸಾವಿರದ ಹದಿನೇಳರಂದು ಯಶಸ್ವಿಯಾಗಿ ನಡೆಸಿದೆ? Option A BrahMos block three, B BrahMos block two, C BrahMos block one, D BrahMos block four. ಇಲ್ಲಿ ಸರಿಯಾದ ಉತ್ತರ option A BrahMos block three ಅನ್ನುವಂಥದ್ದು. ನೆಲದ ಮೇಲಿನ ಗುರಿಗಳ ಮೇಲೆ ದಾಳಿ ನಡೆಸುವ ಸುಧಾರಿತ ಬ್ರಹ್ಮೋಸ್ ಬ್ಲಾಕ್ ತ್ರೀ ಮಾದರಿಯ ಕ್ಷಿಪಣಿಯ ಪರೀಕ್ಷೆಯನ್ನು ಭಾರತೀಯ ಸೇನೆ ಬುಧವಾರ ಯಶಸ್ವಿಯಾಗಿ ನಡೆಸಿದೆ. ಅಂಡಮಾನ್ ನಿಕೋಬಾರ್ ದ್ವೀಪದ ಪರೀಕ್ಷಾ ಕೇಂದ್ರದಲ್ಲಿ ಮಂಗಳವಾರ ಮತ್ತು ಬುಧವಾರ ಪರೀಕ್ಷೆ ನಡೆಸಲಾಗಿದೆ. ಸೇನೆಯ ಸ್ಟ್ರೈಕ್ ಒನ್ ಕಾರ್ಪ್ಸ್ ವಿಭಾಗ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಇಂದು ಮತ್ತು ನಿನ್ನೆ ನಡೆಸಿದ ಪರೀಕ್ಷೆಗಳನ್ನು ಸೇರಿಸಿ ಒಟ್ಟು ಐದು ಬಾರಿ ಈ ಮಾದರಿಯ ಕ್ಷಿಪಣಿಯ ಪರೀಕ್ಷೆ ನಡೆಸಲಾಗಿದ್ದು, ಪ್ರತಿ ಬಾರಿ ಈ ಕ್ಷಿಪಣಿ ಅತ್ಯಂತ ನಿಖರವಾಗಿ ಗುರಿಯನ್ನು ತಲುಪಿದೆ. ಈ ಕ್ಷಿಪಣಿಯನ್ನು ಮೊಬೈಲ್ ಆಟೋನಮಸ್ ಲಾಂಚರ್ಸ್ಗಳ ಸಹಾಯದಿಂದ ದೇಶದ ಯಾವುದೇ ಭಾಗದಿಂದ ಉಡಾವಣೆ ಮಾಡಬಹುದಾಗಿದೆ ಎಂದು ಸೇನೆ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇಬ್ಬರು ಭಾರತೀಯ ಯೋಧರನ್ನು ಪಾಕ್ ಸೇನೆ ಅಮಾನುಷವಾಗಿ ಹತ್ಯೆ ಮಾಡಿದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತ ಬ್ರಹ್ಮೋಸ್ ಕ್ಷಿಪಣಿಯ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿರುವುದು ಅತ್ಯಂತ ಮಹತ್ವದ ಒಂದು ಬೆಳವಣಿಗೆ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂಬತ್ತು. ಈ ಕೆಳಗಿನ ಯಾವ ಬ್ಯಾಂಕು ಈ ವರ್ಷದ ಅಂತ್ಯದೊಳಗೆ ದೇಶದ ಐದುನೂರು ಗ್ರಾಮಗಳನ್ನು ಡಿಜಿಟಲ್ ಗ್ರಾಮಗಳನ್ನಾಗಿ ಪರಿವರ್ತಿಸಲು ತೀರ್ಮಾನಿಸಿದೆ? Option A I C I C I bank, B State Bank of India, C Canara bank, D Vijaya bank. ಇಲ್ಲಿ ಸರಿಯಾದ ಉತ್ತರ option A I C I C I bank. I C I C I bank ಈ ವರ್ಷದ ಅಂತ್ಯದೊಳಗೆ ದೇಶದ ಐದುನೂರು ಗ್ರಾಮಗಳನ್ನು ಡಿಜಿಟಲ್ ಗ್ರಾಮಗಳನ್ನಾಗಿ ಪರಿವರ್ತಿಸಲು ತೀರ್ಮಾನಿಸಿದೆ. ಈಗಾಗಲೇ ನೂರು ದಿನಗಳಲ್ಲಿ ನೂರು ಹಳ್ಳಿಗಳನ್ನು ಡಿಜಿಟಲ್ ಗ್ರಾಮಗಳನ್ನಾಗಿ ಪರಿವರ್ತಿಸಿದ ಹೆಗ್ಗಳಿಕೆಗೆ ಐಸಿಐಸಿಐ ಪಾತ್ರವಾಗಿದೆ. ಐದುನೂರು ಗ್ರಾಮಗಳ ಅಂದಾಜು ಐವತ್ತು ಸಾವಿರ ನೌಕರಿಗೆ ಕೌಶಲ ಮತ್ತು ಡಿಜಿಟಲ್ ತರಬೇತಿ ನೀಡಲಾಗುವುದು. ಯಾರ ನೆರವು ಇಲ್ಲದೆ ಸ್ವತಂತ್ರವಾಗಿ ಬ್ಯಾಂಕ್ ವಹಿವಾಟು ನಡೆಸುವ ಮಟ್ಟಿಗೆ ಗ್ರಾಮಸ್ಥರನ್ನು ಸಜ್ಜುಗೊಳಿಸಲಾಗುವುದು ಎಂದು ಐಸಿಐಸಿಐ ಬ್ಯಾಂಕ್ ಮುಖ್ಯಸ್ಥರಾದ ಚಂದಾ ಕೊಚ್ಚರ್ ತಿಳಿಸಿರುವರು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ರಾಜ್ಯವು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗಿನ ಹಣಕಾಸು ವರ್ಷವನ್ನು ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದಕ್ಕೆ ಬದಲಿಸಲು ತೀರ್ಮಾನಿಸಿದೆ? Option A Uttar Pradesh, B Maharashtra, C Madhya Pradesh, D Punjab. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಮಧ್ಯಪ್ರದೇಶ ರಾಜ್ಯವು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗಿನ ಹಣಕಾಸು ವರ್ಷವನ್ನು ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದಕ್ಕೆ ಬದಲಿಸಲು ಎರಡ್ ಸಾವಿರದ ಹದಿನೇಳನೇ ಮೇ ಎರಡರಂದು ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಎರಡ್ ಸಾವಿರದ ಹದಿನೆಂಟರ ಜನವರಿಯಿಂದ ಹೊಸ ವ್ಯವಸ್ಥೆ ಜಾರಿಗೆ ತರಲು ಮಧ್ಯಪ್ರದೇಶ ಸರ್ಕಾರ ನಿರ್ಧರಿಸಿದೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ಎರಡ್ ಸಾವಿರದ ಹದಿನೇಳರ ಮೇ ಎರಡರಂದು ಬಿಡುಗಡೆಯಾದ ಐಸಿಸಿ ಟ್ವೆಂಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಟಾಪ್ ಕ್ರಿಕೆಟ್ ತಂಡಗಳ ಪಟ್ಟಿಯಲ್ಲಿ ಭಾರತ ಯಾವ ಸ್ಥಾನವನ್ನು ಪಡೆದಿದೆ? ಆಪ್ಷನ್ ಎ ಒಂದನೇ ಸ್ಥಾನ, ಆಪ್ಷನ್ ಬಿ ನಾಲ್ಕನೇ ಸ್ಥಾನ, ಸಿ ಐದನೇ ಸ್ಥಾನ ಹಾಗೂ ಡಿ ಮೂರನೇ ಸ್ಥಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕನೇ ಸ್ಥಾನ. ಎರಡ್ ಸಾವಿರದ ಹದಿನೇಳರ ಮೇ ಎರಡರಂದು ಬಿಡುಗಡೆಯಾದ ಐಸಿಸಿ ಟ್ವೆಂಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಟಾಪ್ ಕ್ರಿಕೆಟ್ ತಂಡಗಳ ಪಟ್ಟಿಯನ್ನು ಈ ಕೆಳಗೆ ನೀಡಲಾಗಿದೆ. ಒಂದನೇ ಸ್ಥಾನ ಪಡೆದಂತಹ ನ್ಯೂಜಿಲೆಂಡ್ ತಂಡವು ನೂರ ಇಪ್ಪತ್ತೈದು ಪಾಯಿಂಟ್ಸ್ಗಳನ್ನು ಪಡೆದಿದೆ. ಎರಡನೇ ಸ್ಥಾನ ಪಡೆದ ಇಂಗ್ಲೆಂಡ್ ತಂಡವು ನೂರ ಇಪ್ಪತ್ತೊಂದು ಪಾಯಿಂಟ್ಸ್ಗಳನ್ನು ಪಡೆದಿದೆ. ಮೂರನೇ ಸ್ಥಾನ ಪಡೆದ ಪಾಕಿಸ್ತಾನ ತಂಡವು ನೂರ ಇಪ್ಪತ್ತೊಂದು ಪಾಯಿಂಟ್ಸ್ಗಳನ್ನು ಪಡೆದಿದೆ. ನಾಲ್ಕನೇ ಸ್ಥಾನ ಪಡೆದಂತಹ ಭಾರತ ತಂಡವು ನೂರ ಹದಿನೆಂಟು ಪಾಯಿಂಟ್ಸ್ಗಳನ್ನು ಪಡೆದಿದೆ. ಇನ್ನು ಐದನೇ ಸ್ಥಾನ ಪಡೆದಂತಹ ದಕ್ಷಿಣ ಆಫ್ರಿಕಾ ತಂಡವು ನೂರ ಹನ್ನೊಂದು ಪಾಯಿಂಟ್ಸ್ಗಳನ್ನು ಪಡೆದಿದೆ. ಇದೇ ರೀತಿಯಾಗಿ ಆರನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ, ಏಳನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್, ಎಂಟನೇ ಸ್ಥಾನದಲ್ಲಿ ಶ್ರೀಲಂಕಾ, ಒಂಬತ್ತನೇ ಸ್ಥಾನದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಹತ್ತನೇ ಸ್ಥಾನದಲ್ಲಿ ಬಾಂಗ್ಲಾದೇಶ್ ತಂಡವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಭಾರತ ದೇಶದ ಯಾವ ರಫ್ತು ಸೇವಾ ಸಂಸ್ಥೆಯು ಮುಂದಿನ ಎರಡು ವರ್ಷಗಳಲ್ಲಿ ಅಮೆರಿಕದಲ್ಲಿ ಹತ್ತು ಸಾವಿರ ಸ್ಥಳೀಯ ತಂತ್ರಜ್ಞರನ್ನು ನೇಮಕ ಮಾಡಿಕೊಳ್ಳಲು ಉದ್ದೇಶಿಸಿದೆ? Option A Wipro, B Infosys, C T C S, D Tech Mahindra. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ಫೋಸಿಸ್ ಆಗಿದೆ. ಭಾರತ ದೇಶದ ಎರಡನೇ ಅತಿದೊಡ್ಡ ಸಾಫ್ಟ್ವೇರ್ ರಫ್ತು ಸೇವಾ ಸಂಸ್ಥೆಯಾಗಿರುವಂತಹ ಇನ್ಫೋಸಿಸ್ ಮುಂದಿನ ಎರಡು ವರ್ಷಗಳಲ್ಲಿ ಅಮೆರಿಕದಲ್ಲಿ ಹತ್ತು ಸಾವಿರ ಅಲ್ಲಿನ ಸ್ಥಳೀಯ ತಂತ್ರಜ್ಞರನ್ನು ನೇಮಕ ಮಾಡಿಕೊಳ್ಳಲು ಉದ್ದೇಶಿಸಿದೆ. ಇನ್ಫೋಸಿಸ್ ಸಂಸ್ಥೆಯು ಅಮೆರಿಕದಲ್ಲಿ ನಾಲ್ಕು ಸಂಶೋಧನಾ ಕೇಂದ್ರಗಳನ್ನು ಆರಂಭಿಸುವ ಉದ್ದೇಶವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಅನ್ಸ್ಟಾಪೇಬಲ್ ಇದು ಯಾರ ಕ್ರೀಡಾ ತಾರೆಯ ಆತ್ಮಚರಿತ್ರೆಯಾಗಿದೆ? Option A Serena Williams, B Sunita Williams, C Sania Mirza, D Maria Sharapova. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಮರಿಯಾ ಶರಪೋವಾ ಆಗಿದ್ದಾರೆ. ರಷ್ಯಾ ತಾರೆಯಾಗಿರುವಂತಹ ಮರಿಯಾ ಶರಪೋವಾ ಅವರು ತಮ್ಮ ಆತ್ಮಚರಿತ್ರೆ ಅನ್ಸ್ಟಾಪೇಬಲ್ ಅನ್ನು ಇದೇ ವರ್ಷ ಸೆಪ್ಟೆಂಬರ್ ಹನ್ನೆರಡರಂದು ಲೋಕಾರ್ಪಣೆಗೊಳಿಸಲಿದ್ದಾರೆ. ಟ್ವಿಟರ್ನಲ್ಲಿ ಪುಸ್ತಕದ ಮುಖಪುಟದ ಚಿತ್ರವನ್ನು ಪ್ರಕಟಿಸಿರುವ ಅವರು, ಇದು ತ್ಯಾಗದ ಕತೆ, ನನ್ನ ಈ ಪುಸ್ತಕದ ಮುಖಪುಟ ತೋರಿಸಲು ನನಗೆ ಖುಷಿಯಾಗುತ್ತಿದೆ. ಇದಕ್ಕಾಗಿ ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು ಸೆಪ್ಟೆಂಬರ್ ಹನ್ನೆರಡರಂದು ಬಿಡುಗಡೆಯಾಗಲಿದೆ ಎಂದು ಹೇಳಿಕೊಂಡಿದ್ದಾರೆ. My life so for ಎಂಬುದು ಪುಸ್ತಕದ ಟ್ಯಾಗ್ಲೈನ್ ಆಗಿದೆ. ಪುಸ್ತಕ ಬರೆಯುವುದನ್ನು ಶರಪೋವಾ ಎರಡ್ ಸಾವಿರದ ಹದಿನೈದರಲ್ಲಿಯೇ ಬಹಿರಂಗಪಡಿಸಿದ್ದರು. ನಂತರ ಡೋಪಿಂಗ್ ನಿಷೇಧದ ಅವಧಿಯಲ್ಲಿ ಇದರ ಕೆಲಸ ಚುರುಕುಗೊಂಡಿತ್ತು. ಈ ಇಷ್ಟು ವಿಚಾರಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಮೇ ನಾಲ್ಕರ ಒಂದು ಪ್ರಚಲಿತ ಘಟನೆಗಳಲ್ಲಿ ಒಟ್ಟು ಹದಿಮೂರು ಪ್ರಶ್ನೆಗಳನ್ನು ನೋಡಿದ್ವಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳನ್ನು ಕೂಡ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಾವು ನೀಡಲಾಗ್ತದ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಏನಾದರೂ ಇದ್ರೆ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.